Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಓರಿ. ನೋಡ್ಬೋದು ಎಷ್ಟು ರ್ಯಾಶ್ ಇದೆ ಅಂತ. ಬಿತ್ತನೆ ಓರಿ. ಎಷ್ಟಲ್ಲ ಅಣ್ಣ ಇದು? ಆರಲ್ಲು.
ಮಾಡ್ತೀನಿ ರೀ, ಮಾಡ್ತೀನಿ. ಏಯ್
ಅಣ್ಣ ಬೆಲೆ ಏನಾಗಿದ್ದು?
ಎರಡೂವರೆ ಲಕ್ಷ.
ಎರಡೂವರೆ. ಯಾವೂರಣ್ಣ ನಿಮ್ಮದು?
ದೊಡ್ಡ ಗಂಗವಾಡಿ.
ದೊಡ್ಡ ಗಂಗವಾಡಿ.
ಏಯ್
ಅದೊಂದು
ಓರಿ ಅಣ್ಣ ಎಷ್ಟು ವರ್ಷದಿಂದ ಇದೆ ಅದು?
ಎರಡೂವರೆ ವರ್ಷ ಆಗಿದೆ.
ಎರಡೂವರೆ ವರ್ಷ. ಅವಾಗಿಂದ ನಿಮ್ಮ ತಾವೇ ಅದೇ.
ಹೌದು.
ಓರಿ ಬಿಡೋಕೆ ಏನು ಚಾರ್ಜ್ ಅಣ್ಣ?
ಐನೂರು ರೂಪಾಯಿ.
ಐನೂರು ರೂಪಾಯಿ.
ಐನೂರು ರೂಪಾಯಿ. ಅದೇ ಕರ ಎಲ್ಲ ಚೆನ್ನಾಗಿ ಹುಟ್ಟಿದಾವ?
ಪರವಾಗಿಲ್ಲ.
ಸೂಪರ್. ಅಂದರೆ ಇಂಥ ಟೈಮಲ್ಲೇ ಬರಬೇಕಂತ ಏನಾರು ಐತಾ ಅಥವಾ ಯಾವಾಗ ಬಂದರೂ ಬಿಟ್ಟು ಕೊಡ್ತೀರಾ?
Any time.
Any time. ಅಣ್ಣ ನಿಮ್ಮೂರ ಅಡ್ರೆಸ್ ಹೇಳ್ಬಿಡಿ, ಹೆಂಗೆ ಬರೋದು?
ರಾಮನಗರಿಂದ, ರಾಮನಗರ ಜಿಲ್ಲೆ ಕೂತ್ಕಲ್ ಹೋಬ್ಳಿ, ರಾಮನಗರ ಡಿಸ್ಟಿಕ್ಕು, ದೊಡ್ಡಗಂಗವಾಡಿ ಗ್ರಾಮ.
ದೊಡ್ಡ ಗಂಗವಾಡಿ. ಅಣ್ಣ ಇದಕ್ಕೆ ಮೇವೆಲ್ಲ ಏನೇನು ಕೊಡ್ತೀರಾ?
ಮಾಮೂಲಿ ಹುಳ್ಳಿಕಾಳು, ಮುಸ್ಕಿನ ಜೋಳ, ಹಾಲು, ಹಿಂಡಿ, ಬೂಸ.
ಇವೆಲ್ಲ ಕೊಡ್ತೀರಾ?
ಹಾಂ.
ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಣ್ಣ.
Nine double six three six four double five seven.
Nine double six three six four double five seven two. ನಿಮ್ಮಣ್ಣ ಇವು? ಇಲ್ಲ ಅಣ್ಣ. ನೋಡಿ ಸ್ನೇಹಿತರೆ, ಇವೆಲ್ಲ ಹೆಣ್ಣು ಕಡ್ಸಿವು. ನೋಡೋದು ಹೆಂಗಿದಾವೆ ಅಂತ. ಬಾಡಿ ಸ್ಟ್ರಕ್ಚರು ಹಾಗೆ ಫೇಸ್ ನೋಡ್ಬೋದು ಎಷ್ಟು ಲುಕ್ಕಾಗಿದ್ದಾವೆ ಅಂತ. ಇದಕ್ಕೇ ಹಳ್ಳಿ ಕಾರ್ ಅನ್ನೋದು. ಇಡೀ ವರ್ಲ್ಡಲ್ಲೇ ಹಳ್ಳಿ ಕಾರ್ ಥರ ಬಾಡಿ ಸ್ಟ್ರಕ್ಚರು, ಬ್ಯೂಟಿ, ಅದರ ಹೈಟು, ಅದು ಪರ್ಸ್ನಾಲಿಟಿ ಯಾವ ಹಸು ಬ್ರೀಡ್ಗೂ ಇಲ್ಲ. ನೋಡಿ ಸ್ನೇಹಿತರೆ, ಇವು ಕೂಡ ಹೆಣ್ಣು ಕಡ್ಸ್ಗಳಿವು. ನಿಮ್ಮಣ್ಣ ಇವು ಏನು ಬೆಲೆ ಅಣ್ಣ ಇವು?
ಎಂಬತ್ತು ಹೇಳ್ತಾ ಅಣ್ಣ, ಒಂದು ಎಂಬತ್ತು.
ಒಂದು ಎಂಬತ್ತು. ವಯಸ್ಸು?
ಅಣ್ಣ ಇನ್ನೂ ಅಲ್ಲಾಗ್ಲಿಲ್ಲ,
ಇನ್ನೂ ಒಂದು ಆರು ತಿಂಗಳು ಬೇಕಲ್ಲ ಆಗೋಕ್ಕೆ?
ಜಾಸ್ತಿ ಬೇಕು, ಜಾಸ್ತಿ ಬೇಕಿನ್ನ
ಇನ್ನೂ ಆರರಿಂದ ಎಂಟು ತಿಂಗಳು. ಇಲ್ಲಿ ಕಾಂಪಿಟೇಷನ್ಗ ಇಲ್ಲ ಮಾರಕ?
ಕಾಂಪಿಟೇಷನ್ಗೆ.
ಕಾಂಪಿಟೇಷನ್ ಬಿಡ್ತೀರಿ. ಯಾವತ್ತು ಕಾಂಪಿಟೇಷನ್ನು?
ಅಣ್ಣ ಕೇಳ್ಬೇಕು, ಇವಾಗ ಸಾಯಂಕಾಲ ಕೇಳ್ಬೇಕು ಅಂದವ್ರೆ, ಇವತ್ತು ಕೇಳ್ಬೇಕಣ್ಣ.
ಇವತ್ತು ಹೇಳ್ತಾರದು, ಇವತ್ತು ಹೇಳ್ತಾರೆ ಯಾವತ್ತು ಕಾಂಪಿಟೇಷನ್ ಅಂತ.
ಇವತ್ತು ಹೇಳ್ತಾರೆ.
ಆ ಓರಿ ಅಣ್ಣ ನಿಮ್ಮವು?
ಇಲ್ಲ ಇಲ್ಲ, ಅವರು ಅಣ್ಣರು ಆ ಕಡೆ.
ನೋಡಿ ಸ್ನೇಹಿತರೆ, ಇವು ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾರೆ ಹೆಣ್ಣು ಕಡ್ಸ್ಗಳು. ಇನ್ನೂ ಒಂದು ಎಂಟು ತಿಂಗಳು ಬೇಕು ಅಲ್ಲಾಗೋಕ್ಕೆ. ಸೊ ನೋಡ್ಬೋದು ಯಾವ ಥರ ಇದ್ದಾವೆ ಅಂತ. ತುಂಬ ಒಳ್ಳೆ ಜಾತಿಲಿದ್ದಾವೆ. ಹಾಗೆ ಬಿತ್ತನೆ ಹೋರಿಗಳು ನೋಡಬೇಕು ತುಂಬ ಹೋರಿಗಳ್ನ ಅಂದರೆ ಈ ಜಾತ್ರೆಗೆ ಬರಬೇಕು. ಮಾಗಡಿಗೂ ಬರ್ತವೆ, ಆದ್ರೂ ಇಲ್ಲಿ ಬರೋಷ್ಟು ಅಲ್ಲಿ ಬರಲ್ಲ.
ನೋಡೋದು ಇದು ಕೂಡ ಹೆಣ್ಣು ಕಡಸು. ನೋಡೋದು ಯಾವ ಸೈಜ್ ಇದೆ ಅಂತ. ತುಂಬ ಒಳ್ಳೆ ಜಾತಿಲಿದೆ. ಓರಿ ಕರು ಆಗಿದ್ದಿದ್ರೆ ಮಿನಿಮಮ್ ಎರಡು ಲಕ್ಷ ಆಗ್ತಿತ್ತು. ನೋಡೋದು ಹೆಂಗಿದೆ ಅಂತ. ಗಂಧೋಳಂತೂ ಸ್ವಲ್ಪನೂ ಇಲ್ಲ, ಹಿಡ್ಕೊಂಡು ಎಳೆದ್ರೂ ಬರಲ್ಲ. ಇದೇ ಓರಿ ಕರು ಆಗಿದ್ದಿದ್ರೆ ಎರಡು ಲಕ್ಷ ಎರಡೂವರೆ ಲಕ್ಷ ಆಗ್ತಿತ್ತು. ಅಣ್ಣ ನಿಮ್ಮ ಓರಿ ಜೋಡಿನ ಸಿಂಗ್ ಸಿಂಗಲ್ ಇವು? ಸಿಂಗಲ್. ಇದೇನು ವಯಸ್ಸಾಗದೆ?
ಒಂದು ಎಂಬತ್ತು.
ಒಂದು ಎಂಬತ್ತು ಬೆಲೆ. ವಯಸ್ಸು
ಅಲ್ಲಿ
ಇನ್ನೂ ಅಲ್ಲಾಗಿಲ್ಲ, ವರ್ಷದ್ದು. ಇದು
ಒಂದು ಎಂಬತ್ತೈದು.
ಒಂದು ಎಂಬತ್ತೈದು. ಇದ್ರ ವಯಸ್ಸು ಇದು ಅಲ್ಲಾಗಿಲ್ಲ. ನೋಡಿ ಸ್ನೇಹಿತರೆ, ಇದು ಕೂಡ ಇನ್ನೂ ಅಲ್ಲಾಗಿಲ್ಲ. ಒಂದು ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಿದ್ದಾರೆ. ಹಾಗೆ ಇದು ಕೂಡ ಇನ್ನೂ ಅಲ್ಲಾಗಿಲ್ಲ. ನೋಡೋದು ತುಂಬ ಸೈಜ್ ಇದ್ದಾವೆ. ಇದು ಒಂದು ಲಕ್ಷದ ಎಂಬತ್ತು ಸಾವಿರ. ಅಣ್ಣ ಈ ಎಂಟು ಕಡ್ಸೆ ಯಾರ್ದು? ನಿಮ್ಮದೇ? ಒಂದು ಲಕ್ಷದ ಅರವತ್ತು ಸಾವಿರ. ವಯಸ್ಸಿನ ಅಲ್ಲಾಗಿಲ್ಲ. ನೋಡೋದು ಇದು ಒಂದು ಲಕ್ಷದ ಅರವತ್ತು ಸಾವಿರ ಹೇಳ್ತಿದ್ದಾರೆ ಹೆಣ್ಣು ಕಡ್ಸಿದ್ದು. ಇನ್ನು ಓರಿ ಕರು ಆಗಿದ್ದಿದ್ರೆ ಎರಡು ಲಕ್ಷ ಅಲ್ಲ ಮೂರು ಲಕ್ಷನೇ ಆಗ್ತಿತ್ತೇನೋ. ಬ್ಯೂಟಿನೂ ಹಾಗೇ ಇದೆ, ಹಾಗಾಗಿ ದುಡ್ಡಿಗೆ ಬೆಲೆ ಇಲ್ಲ.
ಎಲ್ಲಿ ಅದು ಮುಖ್ಯ?
ಕಟ್ಸೋಣ ಇವು.
ಹಾಂ, ಕಟ್ಸ್ಕೊಳ್ಳಿ.
ಬೆಲೆ ಅಣ್ಣ ಇವು? ಬೆಲೆ
ಒಂದು ಮೂವತ್ತು.
ಒಂದು ಮೂವತ್ತು. ಒಂದು ಮೂವತ್ತು.
ಅದು ಗೌಡ್ರೆ.
ನೋಡಲ್ಲ ಸ್ನೇಹಿತರೆ, ಅಂದರೆ ಕರುಗಳು ತಗೊಳ್ಬೇಕಿದ್ರೆ ಯಾವ ಥರ ಚೆಕ್ ಮಾಡ್ತಾರೆ ಅಂತ. ಸುಳಿ ಹಾಗೆ ಮತ್ತಿ ಅಂತಾರೆ, ಅಂದರೆ ಕಪ್ಪು ಪ್ಯಾಚ್ ಮಚ್ಚೆ ಥರ ಇರೋದು, ಅದಕ್ಕೆ ಜಾಬು ಜಾಬ್ ಅಂತಾರೆ. ಅಂದರೆ ಒಂದು ಕಡೆ ಇದ್ದರೆ ಒಂದು ಹಸುಗೆ ಅದು ತಪ್ಪು, ಎರಡು ಕಡೆ ಇರಲೇಬೇಕು. ಎರಡು ಕಡೆ ಇದ್ದರೆ ಅದು ತಪ್ಪಿಲ್ಲ ಅಂತ. ಸೊ ಇನ್ನೂ ತುಂಬ ಥರ ನೋಡ್ತಾರೆ. ಸೊ ಎಲ್ಲ ವೀಡಿಯೋದಲ್ಲೂ ಒಂದೊಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಏನು ಒಂದೇ ವೀಡಿಯೋದಲ್ಲೇ ಎಲ್ಲ ಸಿಗಲ್ಲ. ಈಗ ಮತ್ತಿ ಅಂದರು ಅಂದರೆ ಅದೇ ಮಚ್ಚೆನ. ಸೊ ಅದು ಇವಾಗ ಟಾಪಿಕ್ ಬಂತು, ಸೊ ಹಾಗಾಗಿ ಅದನ್ನು ಇನ್ಫಾರ್ಮೇಷನ್ ಕೊಟ್ಟೆ. ಸೊ ಹಾಗೆಯೇ ಒಂದೊಂದು ವೀಡಿಯೋದಲ್ಲಿ ಒಂದೊಂದು ಇನ್ಫಾರ್ಮೇಷನ್ ಇರುತ್ತೆ. ಸೊ ಎಲ್ಲ ವೀಡಿಯೋಗಳನ್ನ ನೋಡಿ. ಹಾಗೆ ಕೆಂಗಲ್ ಜಾತ್ರೆಗೆ ಯಾರಾದರೂ ಬರೋಕ್ಕಾಗಲ್ಲ ಅನ್ನೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡ್ಬೋದು.
ಅವರು ಕೂಡ ಎಷ್ಟು ದನಗಳು ಬಂದಿದ್ದಾವೆ ಅಂದರೆ ಯಾವ ಥರ ದನಗಳೆಲ್ಲ ಸೇರಿದವು, ಕರುಗಳು, ಎತ್ತುಗಳು, ಹೋರಿಗಳು ಎಲ್ಲ ನೋಡ್ಬೋದು. ನೋಡೋದು ಇವೆಲ್ಲ ಹೆಣ್ಣು ಹಸುಗಳು, ಕರು ಹಾಕೋ ಹಸುಗಳು. ಸೊ ಕರು ಹಾಕೋ ಹಸುಗಳು ಕೂಡ ಸಿಗ್ತವೆ. ಯಾರಾದರೂ ಮನೆಗೆ ಸಾಕ್ತೀನಿ ಒಂದು ಎರಡು ಅನ್ನೋರು ಈ ಜಾತ್ರೆಗೆ ಬಂದರೆ ಸಿಗ್ತವೆ. ಇಲ್ಲಿ ಸಿಕ್ಕಿಲ್ಲ, ಬರೋಕ್ಕಾಗಿಲ್ಲ ಅನ್ನೋರಿಗೆ ಮಾಗಡಿ ಜಾತ್ರೆಲ್ಲೂ ಸಿಗುತ್ತೆ. ಯಾಕೆಂದರೆ ಇಲ್ಲಿ ಅತಿ ಹೆಚ್ಚು ಬರುತ್ತೆ, ಇಲ್ಲಿ ಪ್ರೊಡಕ್ಷನ್ ಜಾಸ್ತಿ ಇದೆ. ಹಾಗಾಗಿ ನಿಮಗೆ ಇಷ್ಟ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಗೊಳ್ಬೋದು. ನೋಡೋದು ಇವೆಲ್ಲ ಹೆಣ್ಕರು ಇವು. ಇದು ಇದು ಹೋರಿ ಕರು. ಇದು ನೋಡೋದು ಕರು ಹಾಕಿರೋ ಹಸುಗಳು ಕೂಡ ಸಿಗುತ್ತೆ. ಅದೇ ಹಸು ಇದು, ಅದ್ರ ಕರು. ನೋಡೋದು ತುಂಬ ಚೆನ್ನಾಗಿದೆ ಕರು ಕೂಡ.
ಹಾಂ ಅಣ್ಣ, ಬನ್ನಿ ಬನ್ನಿ, ಸಿಗ್ತೀನಿ. ಇಲ್ಲಿ ಡಾಬಾದ ಹತ್ರ, ಚಂದ್ರು ಡಾಬಾ ಐತಲ್ಲ, ಅದ್ರ ಪಕ್ಕದಲ್ಲೇ ಇದ್ದೀನಿ. ಹಾಂ ಹಾಂ, ನಾಳೆ ಬರ್ತೀರಾ?
ನೋಡೋದು ತುಂಬ ಚೆನ್ನಾಗಿ ಸೇರಿದೆ ಜಾತ್ರೆ.
ಆಯ್ತು.
ಮೊದಲು ಒಂದು ಗ್ರೌಂಡಲ್ಲಿ ತೋರಿಸಿದೆ, ಹಾಗೆ ಇದು ಒಂದು ಫೀಲ್ಡು. ನೋಡೋದು ಈ ಸಲನೇ ಇಷ್ಟು ಸೇರಿರೋದಂದರೆ ನಾನು ನೋಡಿದಾಗೆ. ನೋಡೋದು ಕೆಲ್ಸದ ಎತ್ತುಗಳು ಕೂಡ ಸಿಗ್ತವೆ ಇಲ್ಲಿ. ಬರೀ ಕರುಗಳೇ ಸಿಗೋದಲ್ಲ, ಕೆಲ್ಸದ ಎತ್ತು, ದನ ಎಲ್ಲ ಸಿಗ್ತವೆ. ಇದು ಈ ಜಾತ್ರೆ ಒಂಥರ ಆಲ್ ಇನ್ ಒನ್ ಇದ್ದಾಗೆ. ಹೋರಿಗಳು ಸಿಗ್ತವೆ, ಕರುಗಳು ಸಿಗ್ತವೆ, ಕರು ಹಾಕುವಂಥ ಹಸುಗಳು, ಹಾಗೆ ಕರು ಎಲ್ಲ ಸಿಗ್ತವೆ. ಇಂಥದ್ದೇ ಅಂತ ಇಲ್ಲ, ಬೇರೆ ಜಾತ್ರೆಗಳಾದ್ರೆ ದೊಡ್ಡ ಎತ್ತು ಅಥವಾ ಹೆಣ್ಣು ಹಸುಗಳು, ಕೆಲಸದ ಹಸುಗಳು ಇಷ್ಟೇ ಸಿಗೋದು. ಕರುಗಳು ಸಿಗಲ್ಲ, ಬಿತ್ತನೆ ಹೋರಿ ಸಿಗಲ್ಲ, ಹಾಗೆ ಕರು ಹಾಕುವಂಥ ಹಸುಗಳು ಸಿಗಲ್ಲ. ಬಟ್ ಈ ಜಾತ್ರೆ ಆಲ್ ಇನ್ ಒನ್ ಇದ್ದಾಗೆ ನೋಡ್ಬೋದು. ಇದೇ main road, Bengaluru Mysuru highway ಇಲ್ಲೇ ಇರೋದು. ಇದು ಈ ಫೀಲ್ಡು. ಮೊದಲು ತೋರಿಸಿದ್ದು ಸ್ವಲ್ಪ ಒಳಗಡೆ ಹೋಗಬೇಕು. ಇದು ಇಲ್ಲೇ ಮೈನ್ ರೋಡಲ್ಲೇ ಇದೆ, ನೋಡ್ಬೋದು ಇಲ್ಲೆಲ್ಲ.